ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸಂಭ್ರಮದ ಗೌರಿ ಹುಣ್ಣಿಮೆ ಹಬ್ಬದ ಆಚರಣೆ. ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ವಿದ್ಯಾಸಂಸ್ಥೆಯಲ್ಲಿ ಮತ್ತು ಪಟ್ಟಣದ ಎಲ್ಲ ಓಣಿಗಳಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಗೌರಿ ಹುಣ್ಣಿಮೆ ಹಬ್ಬವನ್ನು ಮಹಿಳೆಯರು ಸಂಭ್ರಮದೊಂದಿಗೆ ಆಚರಿಸಿದರು. ಗೌರಿ ಹುಣ್ಣಿಮೆ ಎಂದರೆ ಮಹಿಳೆಯರಿಗೆ ಎಲ್ಲಿಲ್ಲದ ಸಂಭ್ರಮದ ಹಬ್ಬ. ಅಂಗೈ ಅಗಲದ ತಟ್ಟೆಯಲ್ಲಿ ಬಣ್ಣ ಬಣ್ಣದ ಸಕ್ಕರೆಯ ಆರತಿಯೊಂದಿಗೆ ತಟ್ಟೆಯಲ್ಲಿ ದೀಪವನ್ನ ಹಚ್ಚಿಕೊಂಡು, ತಲೆಯ ಮೇಲೆ ಹೂವಿನ ದಂಡಿ ಹಾಕಿಕೊಂಡು, ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ಮುದ್ದು ಮಕ್ಕಳು ಮಹಿಳೆಯರು ಓಣಿಯ ರಸ್ತೆಯಲ್ಲಿ ಗೌರಿ ಗೌರಿ ಗಾಣ ಗೌರಿ, ಗೌರಿ ಗೌರಿ ಕುಂಕುಮ್ ಗೌರಿ, ಅಣ್ಣನಂತ ಅವರಿ ಕೂಲ ಅವರಿ ಕೂಲ, ತಮ್ಮನಂತ ಅವರಿ ಕೂಲ ಅವರಿ ಕೂಲ ಎಂಬ ಹಾಡನ್ನ ಹಾಡುತ್ತಾ ಸಂಭ್ರಮದೊಂದಿಗೆ ಮಹಿಳೆಯರು ಗೌರಿ ಗುಡಿ ತಲುಪಿ ಗೌರಿಗೆ ಆರತಿಯನ್ನ ಬೆಳಗಿ ಮರಳಿ ಮನೆ ತಲುಪಿ ಸಂಭ್ರಮದೊಂದಿಗೆ ಭೋಜನವನ್ನ ಸವಿಯುತ್ತಾರೆ. ಓಣಿಯ ಎಲ್ಲಾ ಮಹಿಳೆಯರು, ಗೆಳತಿಯರು, ಮಕ್ಕಳು ಸೇರಿಕೊಂಡು ಕೋಲಾಟ ಆಡುತ್ತಾ ಸಂಭ್ರಮದೊಂದಿಗೆ ಗೌರಿ ಹುಣ್ಣಿಮೆಯನ್ನ ಆಚರಿಸುತ್ತಾರೆ. ವರದಿ ವೀರಣ್ಣ ಹಡಪದ, ಪ್ರಜಾಪವರ್ ನ್ಯೂಸ್, ಲಕ್ಷ್ಮೇಶ್ವರ.